ಎಲ್ಲ ಪ್ರೇಕ್ಷಕರಿಗೂ ನನ್ನ ಶ್ರದ್ಧೆಯ ನಮಸ್ಕಾರಗಳು. ಇವತ್ತಿನ ದಿವಸ ಕಲರ್ ಥೆರಪಿ ಅನ್ನುವಂಥದ್ದು ಕೆಲಸ ಮಾಡುತ್ತಾ, ಆ ಕಲರ್ ಥೆರಪಿಯಿಂದ ನಮಗೆ ಅನುಕೂಲ ಇದೆಯಾ, ನಮಗಿರೋ ಕಾಯಿಲೆಗಳು ನಿವಾರಣೆ ಆಗುತ್ತಾ ಅನ್ನುವಂಥದ್ದು ವಿಚಾರ ಮಾಡೋಣ. ಮೊದಲನೇದಾಗಿ ಕಾನ್ಸ್ಟಿಪೇಷನ್ ಬಗ್ಗೆ ತಗೊಳ್ತೀನಿ. ಕಾನ್ಸ್ಟಿಪೇಷನ್ನು, ಮಲಬದ್ಧತೆ ಅನ್ನುವಂಥದ್ದು ತುಂಬ ಕೆಟ್ಟ ಕಾಯಿಲೆ. ಅದು ಅನುಭವಿಸೋರಿಗೆ ಅಂದರೆ ಕಾನ್ಸ್ಟಿಪೇಷನ್ನು, ಮಲಬದ್ಧತೆ ಅನ್ನುವಂಥದ್ದು ಎಲ್ಲ ಕಾಯಿಲೆಗಳ ಮೂಲ. ಅದು ಎಲ್ಲ ಕಾಯಿಲೆಗಳಿಗೂ ಮೂಲ ಕಾರಣ ಕಾನ್ಸ್ಟಿಪೇಷನ್ನು. ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಮತ್ತು ಯಾವುದೇ ಕಾಯಿಲೆ ಇರ್ಬೋದು. ನಮ್ಮ ಒಳಗಡೆ ಮಲ ಅನ್ನುವಂಥದ್ದು ಸಂಗ್ರಹ ಜಾಸ್ತಿ ಆದಾಗ, ಶರೀರದಲ್ಲಿ ಎಲ್ಲ ಕಡೆ ತುಂಬಿಕೊಂಡಾಗ, ಆ ಮಲ ವಿಸರ್ಜನೆ ಸರಿಯಾಗಿ ಆಗದೇ ಇದ್ದಾಗ ಈ ಕಾಯಿಲೆಗಳೆಲ್ಲ ನಮಗೆ ಬರುತ್ತೆ. ಕೆಲವ್ರಿಗೆ ಕಾಫಿ ಕುಡಿದ್ರೇ ಮಲ ವಿಸರ್ಜನೆ ಆಗೋದು, ಇನ್ನು ಕೆಲವ್ರಿಗೆ ಸಿಗರೇಟು ಬೀಡಿ ಸೇದ್ರೇ ಮಲ ವಿಸರ್ಜನೆ ಆಗೋದು. ಅದನ್ನು ತಗೊಂಡು ತಗೊಂಡು ಅದು ಅಭ್ಯಾಸ ಆಗಿರೋದ್ರಿಂದ ತಗೊಂಡಿಲ್ಲ ಅಂದರೆ ಮಲ ವಿಸರ್ಜನೆ ಆಗೋದೇ ಇಲ್ಲ. ಅದು ಅಷ್ಟು ಕಾನ್ಸ್ಟಿಪೇಷನ್ ಆಗಿರುತ್ತೆ ಅವ್ರಿಗೆ. ಹೀಗೆ ನನಗೆ ಗೊತ್ತಿರೋವಂಥ ಒಬ್ಬರು ಪ್ರೊಫೆಸರ್ ಇದ್ದರು. ಅವರು ಮೂರ್ನಾಲ್ಕು ದಿನಗಳಿಗೊಮ್ಮೆ ಮಲ ವಿಸರ್ಜನೆ ಮಾಡ್ತಾಯಿದ್ರು. ಅಷ್ಟು ಕಾನ್ಸ್ಟಿಪೇಷನ್ನು, ಮಲಬದ್ಧತೆ ಅವರಿಗೆ ಸಮಸ್ಯೆ ಇತ್ತು. ಹಾಗಾಗಿ ಅವರು ಎಷ್ಟೊತ್ತಾದರೂ ಮಲವಿಸರ್ಜನೆ ಆಗೋದಿಲ್ವಲ್ಲ ಅಂತೇಳ್ಬಿಟ್ಟು ಒಂದು ಅಭ್ಯಾಸ ಮಾಡಿಕೊಂಡ್ರು. ಆವತ್ತಿನ ದಿನಪತ್ರಿಕೆಯನ್ನು ತೊಗೊಂಡೋಗೋದು, ಕೂತ್ಕೊಂಡು ಓದೋದು, ಆ ಪೇಪರ್ ಮುಗಿಯೋವರೆಗೂ ಓದೋದು, ಗಂಟೆಗಟ್ಟಲೆ ಕಾಲ ಕಳೀತಾಯಿದ್ರು. ಇನ್ನೂ ಕೆಲವರು ಮೊಬೈಲನ್ನು ತೊಗೊಂಡೋಗ್ತಾರೆ. ಅದೊಂದು ರೂಢಿಯಾಗಿದೆ, ಅದೊಂದು ಕೆಟ್ಟ ಅಭ್ಯಾಸ. ಈ ಮಲವಿಸರ್ಜನೆ ಅನ್ನುವಂಥದ್ದು ಸರಿಯಾಗಿ ಆದಾಗ ಮನಸ್ಸಿಗೆ ಶಾಂತಿ, ನೆಮ್ಮದಿ ಮತ್ತು ಆರೋಗ್ಯ ಅನ್ನುವಂಥದ್ದು ನಾವು ನೆನ್ಪಿಟ್ಕೊಬೇಕಾಗುತ್ತೆ. ಮಲವಿಸರ್ಜನೆ ಅನ್ನುವಂಥದ್ದು ಕೆಲವರಿಗಂತೂ ಅದೊಂದು ನರಕ ಯಾತನೆ. ಮಗು ಡೆಲಿವರಿ ಆಗೋದಕ್ಕೆ ಎಷ್ಟು ಕಷ್ಟಪಡಬೇಕು, ಆ ರೀತಿ ಅಷ್ಟು ಎಫರ್ಟು ಮಲವಿಸರ್ಜನೆಗೆ ಹಾಕ್ತಾರೆ. ಆ ಭಾಗದಲ್ಲಿ ಆ ಜಾಗ ತುಂಬ ಚಿಕ್ಕದಾಗ್ಬಿಡುತ್ತೆ ಕೆಲವರಿಗೆ. ಅದರಲ್ಲೂ ಪೈಲ್ಸು ಫಿಶರ್ ಹಾಕಿರೋರಿಗಂತೂ ತುಂಬ ಕಷ್ಟ, ಹೋಗೋದೇ ಕಷ್ಟ. ತುಂಬ ಕಷ್ಟಪಟ್ಕೊಂಡು ಮುಕ್ಕಿರಿದು ಕೆಲವೊಮ್ಮೆ ರಕ್ತ ಬ್ಲಡ್ಡೆಲ್ಲ ಕೆಳಗಡೆ ಬೀಳ್ತಾ ಇರುತ್ತೆ. ಅಂಥ ಒಂದು ನರಕಯಾತನೆಯನ್ನು ಅನುಭವಿಸುವಂಥವರು ಇದ್ದಾರೆ. ಇದೆಲ್ಲದಕ್ಕೂ ಮುಕ್ತಿ ಇಲ್ವಾ ಅಂತಂದರೆ, ಅದನ್ನು ಸರಿಯಾದ ಕ್ರಮದಲ್ಲಿ ನಾವು ಬಳಸಿದ್ದೇ ಆದರೆ, ಕಲರ್ ಥೆರಪಿ ಇರ್ಬೋದು, ಆಹಾರ ಕ್ರಮ ಇರ್ಬೋದು, ಇದನ್ನು ಸರಿಯಾದ ಕ್ರಮದಲ್ಲಿ ಬಳಸಿದ್ದೇ ಆದರೆ ನಾವು ಅದರಿಂದ ಮುಕ್ತಿಯನ್ನು ಪಡಿಬೋದು. ಮಲಬದ್ಧತೆ ಅನ್ನುವಂಥದ್ದು ಯಾತಕ್ಕೋಸ್ಕರ ಬರುತ್ತೆ, ಕಾನ್ಸ್ಟಿಪೇಷನ್ ಅನ್ನುವಂಥದ್ದು ಯಾತಕ್ಕೋಸ್ಕರ ಬರುತ್ತೆ ಅಂತಂದರೆ, ಚೈನೀಸ್ ಮೆಡಿಸಿನ್ ಪ್ರಕಾರ ಮಲಬದ್ಧತೆ ಅನ್ನುವಂಥದ್ದು ಹೇಗೆ ಉಂಟಾಗುತ್ತೆ ಅಂದರೆ, ಹೊಟ್ಟೆಯಲ್ಲಿ ಮತ್ತು ಸಣ್ಣ ಕರಳು, ದೊಡ್ಡ ಕರಳು, ಅಂದರೆ ಹೊಟ್ಟೆ ಅಂದರೆ ಸ್ಟಮಕ್ಕು, ಸಣ್ಣ ಕರಳು ಅಂತಂದರೆ ಸ್ಮಾಲ್ ಇಂಟೆಸ್ಟೈನು, ದೊಡ್ಡ ಕರಳು ಅಂದರೆ ಲಾರ್ಜ್ ಇಂಟೆಸ್ಟೈನ್. ಈ ಮೂರು ಅಂಗಗಳಲ್ಲಿ ಈಟ್ ಜಾಸ್ತಿ ಆದಾಗ ಮಲಬದ್ಧತೆ ಉಂಟಾಗುತ್ತೆ, ಮಲವಿಸರ್ಜನೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಆ ರೀತಿ ಆದಾಗ ಹೃದಯದ ಮೇಲೆ ಒತ್ತಡ ಬೀಳುತ್ತೆ, ಇನ್ನೂ ಅನೇಕ ಸಮಸ್ಯೆಗಳು ಉಂಟಾಗುತ್ತೆ. ಈಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ ಕೆಲವೊಂದು ಆಹಾರ ಪದ್ಧತಿಗಳನ್ನು ರೂಢಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಅದರಲ್ಲೂ ಸಹ ಈ ತರಕಾರಿಗಳಲ್ಲಿ ನೀರಿನ ಅಂಶ ಜಾಸ್ತಿ ಇರುವಂಥ ತರಕಾರಿಗಳನ್ನು ಪಲ್ಯದ ರೂಪದಲ್ಲಿ, ಸಾಂಬಾರಿನ ರೂಪದಲ್ಲಿ ತೆಗೆದುಕೊಳ್ಬೇಕು, ಹಣ್ಣುಗಳನ್ನು ಸೇವಿಸಬೇಕು. ಈ ರೀತಿ ಆದಾಗ ಮಲವಿಸರ್ಜನೆ ಸುಗಮವಾಗುತ್ತೆ. ನಾವು ತಗೊಳ್ಳೋವಂಥ ಅಕ್ಕಿ ತುಂಬ ಕಾಸ್ಟ್ಲಿ ಇರುವಂಥ ಅಕ್ಕಿಯನ್ನು ಬಳಸ್ತೀವಿ ಅನ್ನಕ್ಕಾಗಿ. ಅದು ತುಂಬ ಬೆಳ್ಳಗಿರುತ್ತೆ, ಪಾಲಿಷ್ ಮಾಡಿಬಿಟ್ಟಿರ್ತಾರೆ. ಪಾಲಿಷ್ ಮಾಡದ ಅಕ್ಕಿಯನ್ನು ತಗೊಂಡಾಗ, ಅನ್ನವನ್ನು ತಿಂದಾಗ ಫೈಬರ್ ಅಂಶ ಇರುತ್ತೆ. ಆ ಫೈಬರ್ ಅಂಶ ಒಳಗಡೆ ಹೋಗಬೇಕು. ಯಾವಾಗ ತರಕಾರಿಗಳು, ಹಣ್ಣುಗಳು ಮತ್ತು ನಾರಿನಾಂಶ ಇರುವಂಥ ಪದಾರ್ಥಗಳನ್ನು ನಾವು ಸೇವಿಸ್ತೀವೋ ಆವಾಗ ಅದು ಒಳಗಡೆ ಇರುವಂಥ ಪಾಚಿ ಕಟ್ಕೊಂಡಿರುತ್ತಲ್ಲ ಕರುಳಿನ ಮೇಲೆ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಬರುತ್ತೆ. ಹಾಗಾಗಿ ಅಂಥ ಆಹಾರಗಳನ್ನು ಸೇವಿಸಬೇಕು. ಹೆಚ್ಚು ತರಕಾರಿಗಳು, ಹಣ್ಣುಗಳನ್ನು ಸೇವಿಸಿದರೆ ಮಲವಿಸರ್ಜನೆ ಸರಿಯಾಗಾಗುತ್ತೆ. ಆನಂತರ ತುಂಬ ಈಟಾಗಿರೋರಿಗೆ ಸ್ವಲ್ಪ ಎಳ್ನೀರು ತಗೊಂಡ್ರು ಚೆನ್ನಾಗಿ ಮಲವಿಸರ್ಜನೆ ಆಗುತ್ತೆ. ಅಂದರೆ ಹೊಟ್ಟೆ ಮತ್ತು ಸಣ್ಣ ಕರಳು, ದೊಡ್ಡ ಕರಳನ್ನು ಆ ಈಟನ್ನು ಕಡಿಮೆ ಮಾಡ್ಕೊಬೇಕು. ಈ ಮಲವಿಸರ್ಜನೆ ಅನ್ನುವಂಥದ್ದು ಸುಗಮವಾಗಿ ಆಗಬೇಕು ಅಂದರೆ ಕಲರ್ ಥೆರಪಿಯಲ್ಲಿ ತುಂಬ ಅದ್ಭುತವಾದ ಪರಿಣಾಮವನ್ನು ಬೀರುತ್ತೆ. ತುಂಬ ಜನಕ್ಕೆ ನಾನು ರೆಫರ್ ಮಾಡಿದ್ದೀನಿ. ನನ್ನ ತುಂಬ ಕ್ಲೈಂಟ್ಸ್ಗೂ ಸಹ ಇದನ್ನು ಹಾಕಿದ್ದೀನಿ. ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಈ ಕಲರ್ ಥೆರಪಿ ಅನ್ನುವಂಥದ್ದು ತುಂಬ ಅದ್ಭುತವಾಗಿ ಪರಿಣಾಮವನ್ನು ಬೀರುತ್ತೆ. ತುಂಬ ಪೇಷೆಂಟ್ಗಳಿಗೆ ನಾನು ಈ ಬಣ್ಣವನ್ನು ಹಚ್ಚಿದ್ದೀನಿ. ಯಾರಿಗೆ ಈಟಿರುತ್ತೋ ಹೊಟ್ಟೆಯಲ್ಲಿ, ಅಂದರೆ ಮಲಬದ್ಧತೆ ಇರೋರಿಗೆ ಸಾಮಾನ್ಯವಾಗಿ ಈಟಿದ್ದೇ ಇರುತ್ತೆ. ಅಂಥವ್ರಿಗೆ ಮೋಷನ್ ಮಾಡೋದಕ್ಕೆ ತುಂಬ ಕಷ್ಟಪಡಬೇಕಾಗುತ್ತೆ, ಮು ತುಂಬ ಮುಕ್ಕಿರೋದು ಬೇಕಾಗುತ್ತೆ. ಅಂಥವ್ರಿಗೆ ನೋಡಿ, ಇದು ಗ್ರೀನ್ ಕಲರ್. ಗ್ರೀನ್ ಕಲರನ್ನು ಎಡಗೈ ಕಿರುಬೆರಳಿನ ಮೊದಲನೇ ಜಾಯಿಂಟಿಗೆ ಮೊದಲನೇ ಜಾಯಿಂಟಿಗೆ ಈ ರೀತಿ ಉಂಗುರವನ್ನು ಹಾಕ್ಕೊಬೇಕು ಒಂದು. ಎರಡನೇದು ಬಲಗೈ ಕಿರುಬೆರಳಿಗೆ ಮೊದಲನೇ ಜಾಯಿಂಟಿಗೆ ಈ ರೀತಿ ಉಂಗುರವನ್ನು ಹಾಕಬೇಕು. ಮೊದಲನೇ ಜಾಯಿಂಟಿಗೆ ಉಂಗುರವನ್ನು ಹಾಕೋದು ಬಲಗೈ ಕಿರುಬೆರಳು ಮತ್ತು ಎಡಗೈ ಕಿರುಬೆರಳು ಇದಕ್ಕೆ. ನಂತರ ಬಲಗೈ ಉಂಗುರದ ಬೆರಳು ನೋಡಿ, ಮೊದಲನೇ ಜಾಯಿಂಟಿಗೆ ಗ್ರೀನ್ ಕಲರನ್ನು ಹಾಕ್ಕೊಬೇಕು. ಈ ರೀತಿ ಹಾಕ್ಕೊಂಡಾಗ ಮಲವಿಸರ್ಜನೆ ಅನ್ನುವಂಥದ್ದು ತುಂಬ ಸುಲಭವಾಗಿ ಸುಗಮವಾಗಿ ಆಗುತ್ತೆ. ಇನ್ನೊಂದು, ಕೆಲವ್ರಿಗೆ ತುಂಬ ಚಿಕ್ಕದಾಗಿರುತ್ತೆ ಆ ಭಾಗ, ಆ ಮಲವಿಸರ್ಜನೆ ಮಾಡೋಕ್ಕೆ ಆಗೋದೇ ಇಲ್ಲ, ತುಂಬ ಸಣ್ಣಕ್ಕಿರುತ್ತೆ. ಕೆಲವ್ರಿಗೆ ಪೈಲ್ಸು ಫಿಶರ್ ಹಾಕಿರೋರಿಗೆ ಆ ಭಾಗದಲ್ಲಿ ಊದ್ಕೊಂಬಿಟ್ಟಿರುತ್ತೆ, ಅಂಥವ್ರಿಗೂ ಸಹ ಅದು ಮಲವಿಸರ್ಜನೆ ಆಗೋದು ಕಷ್ಟ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಡಾರ್ಕ್ ಡಾರ್ಕ್ ಬ್ಲೂ, ಕಡು ನೀಲಿ, ಇದನ್ನು ನೋಡಿ ಬಲಗೈ ಕಿರುಬೆರಳಿನ ಕೆಳಗಡೆ ಹಿಂದಿನ ಭಾಗದಲ್ಲಿ ಒಂದು ಗೆರೆ ಈ ಥರ ಹಾಕಬೇಕು ಒಂದು. ಎರಡನೇದು ಅಂಗುಷ್ಟ, ಎಡಗೈ ಅಂಗುಷ್ಟಕ್ಕೆ ಒಂದು ಮೊದಲನೇ ಜಾಯಿಂಟಿಗೆ ಈ ರೀತಿ ಒಂದು ರಿಂಗನ್ನು ಹಾಕಬೇಕು. ಇದು ಕಡು ನೀಲಿ ಬಣ್ಣ, ಇದು ಡಾರ್ಕ್ ಗ್ರೀನ್. ಈ ರೀತಿ ಹಾಕ್ಕೊಂಡಾಗ ಮಲವಿಸರ್ಜನೆ ಅನ್ನುವಂಥದ್ದು ಸುಗಮವಾಗಿ ಸಲೀಸಾಗಿ ಆಗುತ್ತೆ. ಯಾವಾಗ ಮಲವಿಸರ್ಜನೆ ಸುಗಮವಾಗಿ ಸರಳವಾಗಿ ಆಗುತ್ತೋ ಆವಾಗ ರಿಲ್ಯಾಕ್ಸ್ ಅನ್ನೋದಾಗುತ್ತೆ. ನಿಮಗೆ ಎಲ್ಲ ಸ್ಕಿನ್ ಪ್ರಾಬ್ಲಮ್ ಇರ್ಬೋದು, ಬೇರೆ ಬಿ ಪಿ ಶುಗರ್ ಇರ್ಬೋದು, ಇದೆಲ್ಲ ಇದರಿಂದ ಕಡಿಮೆ ಆಗುತ್ತೆ. ಮಲವಿಸರ್ಜನೆ ಒಂದು ಸರಿಯಾಗಾಯಿತು ಅಂತಂದರೆ ಎಲ್ಲ ಕಾಯಿಲೆಗಳಿಂದ ಮುಕ್ತಿ ಆಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ವಿಷಯ ತಿಳಿಸಿ. ಸರ್ವೇ ಜನೋ ಸುಖಿನೋ ಭವಂತು. Thank you.